ನಿಮ್ಮ ಹೆಸರು ಯಜಮಾನ್ರೆ?
ಮಂಜುನಾಥ.
ಯಾವೂರು?
ಜೋಡಿಪುರ.
ಜೋಡಿಪುರ.
ಹ್ಞೂ.
ಎಷ್ಟೆಲ್ಲ ಹಾಕಿದೆ ಇದು?
ಇವು ನಾ ಆರಲ್ಲ, ಇದು ಆರಲ್ಲಿ ಬಂದಿದೆ.
ಆರಲ್ಲ?
ಹ್ಞೂ.
ಕೆಲಸಕ್ಕೆ ಎಷ್ಟು ಹೇಳ್ತೀರಾ ವ್ಯಾಪಾರ?
ಕೆಲಸಕ್ಕೆ ಚೆನ್ನಾಗಿದೆ. ಒಂದು ಹತ್ತು.
ಒಂದು ಹತ್ತು ಹೇಳ್ತಾ ಇದ್ದೀರಾ? ಕೇಳ್ತಾವ್ರಾ?
ಕೇಳ್ತಾ ಇರೋ.
ಏನೇನು ತಿಂಡಿ ಕೊಡ್ತೀರಾ?
ಅವು ಕೊಬ್ಬರಿ ಹಿಂಡಿ ಬೂಸ ಅಷ್ಟೇ.
ಕೊಬ್ಬರಿ ಹಿಂಡಿ ಬೂಸ.
ಹ್ಞೂ.
ಎಲ್ಲಿ ತೊಗೊಂಬಂದಿದ್ದು?
ಹೇಮಗಿರಿಯಲ್ಲಿ.
ರೇಣಗಿರಿ. ಪರವಾಗಿಲ್ಲ ವ್ಯಾಪಾರ ಈ ಸತಿ?
ಇಲ್ಲ, ಡೌನ್.
ಡೌನಾ? ಇನ್ನೂ ಎಷ್ಟು ದಿವಸ ಇದೆ ಜಾತ್ರೆ?
ಇಲ್ಲ, ಇಲ್ಲ, ಅಷ್ಟೇ ಲಾಸ್ಟ್ ಎಳಕಿಡ್ತಾವ್ರೆ.
ಲಾಸ್ಟ್ ಇವತ್ತು? ಇವತ್ತು ಲಾಸ್ಟಾ? ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಯಾವ ಜಾತ್ರೆಗೆ ಹೋಗಲ್ಲ. ಇದೆ ಇದೆ.
ಇದೊಂದೇನಾ? ಸಪ್ಲಮ್ಮ ಬೇಕೇ ಬೇಕಾ ಕೆಲ್ಸಕ್ಕೆ ನಿಮಗೆ?
ಹ್ಞೂ. ಹ್ಞೂ, ಕೆಲಸಕ್ಕೆ ಬೇಕು ನಮಗೆ.
ಚೆನ್ನಾಗಿದೆ ಜೋಡಿ, ಕೆಲ್ಸಕ್ಕೆ ಒಳ್ಳೆ ಎತ್ತುಗಳು.
ಹ್ಞೂ, ಕೆಲಸ ಮಾಡೋಕ್ಕೆ ಅಷ್ಟೇ ನಾವು.
ಹ್ಞೂ. ಫೋನ್ ನಂಬರ್ ಗೊತ್ತಿದೆಯಾ?
ಇಲ್ಲ, ಗೊತ್ತಿಲ್ಲ.